Sonic Octave Kids Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಾರ್ಟೂನ್ಗಳಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ಕಥೆಯ ಹೆಸರು ಪಾರಿವಾಳದ ಸತ್ಕಾರ. ಒಂದಾನೊಂದು ಕಾಲದಲ್ಲಿ ಒಬ್ಬ ಹಕ್ಕಿ ಹಿಡಿಯುವವನು ಇದ್ದನು. ಅವನು ಪ್ರತಿದಿನ ಕಾಡಿಗೆ ಹೋಗಿ ಹಕ್ಕಿಗಳನ್ನು ಹಿಡಿಯುತ್ತಿದ್ದನು. ಒಂದು ದಿನ ಅವನು ಹಕ್ಕಿಗಳನ್ನು ಹುಡುಕುತ್ತಿರುವಾಗ ಅವನಿಗೆ ಒಂದು ಪಾರಿವಾಳವು ಸಿಕ್ಕಿತು. ತುಂಬಾ ಕಷ್ಟಪಟ್ಟು ಆ ಪಾರಿವಾಳವನ್ನು ಹಿಡಿದು ಅದನ್ನು ಒಂದು ಪಂಜರದಲ್ಲಿ ಕೂಡಿಹಾಕಿದನು. ಅದು ಒಂದು ಹೆಣ್ಣು ಪಾರಿವಾಳ. ಪಾರಿವಾಳವನ್ನು ಹಿಡಿದ ಸ್ವಲ್ಪ ಸಮಯದಲ್ಲಿಯೇ ಮಳೆಯು ಬರಲಾರಂಭಿಸಿತು. ಆ ಹಕ್ಕಿ ಹಿಡಿಯುವವನ ಮೈಯೆಲ್ಲಾ ಒದ್ದೆಯಾಯಿತು. ಅವನಿಗೆ ಚಳಿಯಾಗಲಾರಂಭಿಸಿತು. ಅವನು ಒಂದು ಮರದ ಬಳಿ ಕುಳಿತುಕೊಂಡನು. ಸ್ವಲ್ಪ ಸಮಯದಲ್ಲಿ ಮಳೆಯು ನಿಂತುಹೋಯಿತು. ಕಾಕತಾಳೀಯವಾಗಿ ಆ ಮರದ ಮೇಲೆ ಹೆಣ್ಣು ಪಾರಿವಾಳದ ಗಂಡ ಪಾರಿವಾಳವು ಕುಳಿತಿತ್ತು ಮತ್ತು ತನ್ನ ಹೆಂಡತಿಯು ಪಂಜರದಲ್ಲಿರುವುದನ್ನು ಕಂಡು ತನ್ನ ಹೆಂಡತಿಗೆ ಹೇಳಿತು, ಓ ಪ್ರಿಯೇ, ನಾನು ಆ ಹಕ್ಕಿ ಹಿಡಿಯುವವನ ಮೇಲೆ ದಾಳಿ ಮಾಡಿ ನಿನ್ನನ್ನು ಈ ಪಂಜರದಿಂದ ಕಾಪಾಡಲೇ? ಅದಕ್ಕೆ ಹೆಣ್ಣು ಪಾರಿವಾಳವು ಹೀಗೆ ಹೇಳಿತು,
ಇಲ್ಲ ಇಲ್ಲ ಓ ಪ್ರಿಯ, ನೀನು ಹಾಗೆ ಮಾಡಬೇಡ. ಆ ಹಕ್ಕಿ ಹಿಡಿಯುವವನು ನಮ್ಮ ಮನೆಯ ಹತ್ತಿರ ಬಂದಿರುವನು. ಈಗ ಅವನು ನಮ್ಮ ಅತಿಥಿ. ಆದ್ದರಿಂದ ನೀನು ಅತಿಥಿಯನ್ನು ಗೌರವದಿಂದ ನೋಡಿಕೊಳ್ಳಬೇಕು. ಅವನಿಗೆ ಸಹಾಯ ಮಾಡು. ಅವನು ಚಳಿಯಲ್ಲಿ ನಡುಗುತ್ತಿದ್ದಾನೆ. ದಯವಿಟ್ಟು ಅವನು ಬೆಚ್ಚಗಾಗಲು ಸಹಾಯ ಮಾಡು.
ಹೆಣ್ಣು ಪಾರಿವಾಳದ ಮಾತನ್ನು ಕೇಳಿದ ಗಂಡು ಪಾರಿವಾಳವು ಹಕ್ಕಿ ಹಿಡಿಯುವವನ ಹತ್ತಿರ ಹಾರಿಹೋಗಿ ಹೀಗೆ ಹೇಳಿತು, ಓ ಹಕ್ಕಿ ಹಿಡಿಯುವವನೇ, ನೀನು ಚಳಿಯಲ್ಲಿ ನಡುಗುತ್ತಿದ್ದೀಯಾ? ಇರು, ನಾನು ನಿನಗೆ ಸಹಾಯ ಮಾಡುವೆನು. ಹೀಗೆ ಹೇಳಿ ಗಂಡು ಹಕ್ಕಿಯು ಹಾರಿಹೋಗಿ ಸ್ವಲ್ಪ ಕಟ್ಟಿಗೆಗಳನ್ನು ತಂದುಕೊಟ್ಟಿತು. ನಂತರ ಹಕ್ಕಿ ಹಿಡಿಯುವವನು ಬೆಂಕಿಯನ್ನು ಹಚ್ಚಿ ತನ್ನನ್ನು ಬೆಚ್ಚಗೆ ಮಾಡಿಕೊಂಡನು. ಸ್ವಲ್ಪ ಸಮಯದಲ್ಲಿ ಬೆಚ್ಚಗಾದ ಮೇಲೆ ಹಕ್ಕಿ ಹಿಡಿಯುವವನಿಗೆ ಹಸಿವಾಗಲು ಆರಂಭಿಸಿ ಹೀಗೆ ಹೇಳಿಕೊಂಡನು, ಓ, ನನಗೆ ತುಂಬ ಹಸಿವಾಗುತ್ತಿದೆ. ನನಗೆ ಹಣ್ಣುಗಳು ಸಿಕ್ಕರೆ ಹೊಟ್ಟೆ ತುಂಬಿಸಿಕೊಳ್ಳಬಹುದಿತ್ತು. ತುಂಬಾನೇ ಹಸಿವಾಗುತ್ತಿದೆ. ಇದನ್ನು ಕೇಳಿದ ಹೆಣ್ಣು ಪಾರಿವಾಳವು ತನ್ನ ಗಂಡನನ್ನು ಕರೆದು ಹೀಗೆ ಹೇಳಿತು,
ಓ ಪ್ರಿಯ, ನೀನು ಅವನ ಮಾತನ್ನು ಕೇಳಿದೆಯಾ? ಆ ಹಕ್ಕಿ ಹಿಡಿಯುವವನಿಗೆ ತುಂಬಾ ಹಸಿವಾಗಿದೆ. ನಾವು ಅತಿಥಿಯ ಬೇಕು ಬೇಡಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನೀನು ಹೋಗಿ ಅವನಿಗೆ ಸ್ವಲ್ಪ ಹಣ್ಣುಗಳನ್ನು ತೆಗೆದುಕೊಂಡು ಬರುವೆಯಾ?
ಇದನ್ನು ಕೇಳಿದ ಗಂಡು ಪಾರಿವಾಳವು ಹಾರಿ ಹೋಗಿ ಎಲ್ಲ ತರಹದ ಹಣ್ಣುಗಳನ್ನು ತಂದು ಆ ಹಕ್ಕಿ ಹಿಡಿಯುವವನಿಗೆ ಕೊಟ್ಟಿತು. ಅವನು ಆ ಹಣ್ಣುಗಳನ್ನೆಲ್ಲ ತಿಂದು ಸಂತುಷ್ಟನಾದ. ನಂತರ ಅವನು ಆ ಗಂಡು ಪಾರಿವಾಳದ ಹತ್ತಿರ ಮಾತನಾಡಿದ. ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ನಾನು ಹಕ್ಕಿ ಹಿಡಿಯುವವನು ಎಂದು ತಿಳಿದೂ ನೀನು ನನಗೆ ಸಹಾಯ ಮಾಡಿದೆ. ನನಗೆ ನಿನ್ನನ್ನು ನೋಡಿ ತುಂಬಾ ಸಂತೋಷವಾಯಿತು. ನಿನಗೆ ಇಷ್ಟವಾದರೆ ನಾವು ಇಂದಿನಿಂದ ಸ್ನೇಹಿತರಾಗಿರೋಣ. ನಾನು ನಿನಗೆ ಏನು ಸಹಾಯ ಮಾಡಲಿ? ಇದನ್ನು ಕೇಳಿದ ಗಂಡು ಪಾರಿವಾಳವು ಹೀಗೆ ಹೇಳಿತು. ನಿನಗೆ ಗೊತ್ತಾ ಹಕ್ಕಿ ಹಿಡಿಯುವವನೇ, ನೀನು ಪಂಜರದಲ್ಲಿ ಹಿಡಿದಿರುವುದು ನನ್ನ ಹೆಂಡತಿಯನ್ನು. ನಾವು ನಿಜವಾದ ಸ್ನೇಹಿತರೆಂದು ನೀನೆಂದುಕೊಂಡರೆ ನೀನು ಅವಳನ್ನು ಬಿಟ್ಟು ಬಿಡುತ್ತೀಯಾ? ಯಾಕೆಂದರೆ ನಾನು ಅವಳ ಮಾತನ್ನು ಕೇಳಿಯೇ ನಿನಗೆ ಸಹಾಯ ಮಾಡಿದೆ. ನೀನು ನಮ್ಮ ಅತಿಥಿಯೆಂದು ಅವಳೇ ನನಗೆ ಹೇಳಿದಳು. ಇದನ್ನು ಕೇಳಿದ ಹಕ್ಕಿ ಹಿಡಿಯುವವನಿಗೆ ತುಂಬಾ ಅವಮಾನವಾದಂತಾಯಿತು. ಅವನು ಹೆಣ್ಣು ಪಾರಿವಾಳವನ್ನು ಮಾತ್ರ ಪಂಜರದಿಂದ ಬಿಡಲಿಲ್ಲ. ಅವತ್ತಿನಿಂದ ತನ್ನ ಈ ಕಸುಬನ್ನು ಬಿಟ್ಟು ಬೇರೆ ಕಸುಬನ್ನೇ ಆಯ್ಕೆ ಮಾಡಿದ. ಈ ಕಥೆಯಿಂದ ತಿಳಿದುಬರುವ ನೀತಿ ಏನೆಂದರೆ, ನಾವು ಯಾವಾಗಲೂ ಅತಿಥಿಗಳನ್ನು ದೇವರಂತೆ ನೋಡಿಕೊಳ್ಳಬೇಕು. ನಾವು ಅವರನ್ನು ಮರ್ಯಾದೆಯಿಂದ ಮತ್ತು ತುಂಬು ಹೃದಯದಿಂದ ನೋಡಿಕೊಳ್ಳಬೇಕು. ಅದರಿಂದ ನಮ್ಮ ಜೀವನವು ಎಂದೆಂದಿಗೂ ಸುಖಮಯವಾಗಿರುವುದು.